We are open ತಗೊಂಡು ಇನ್ನೂ ಸರಳೀಕರಣ, ಕೆಲಸದ ಒತ್ತಡ ನಿಮ್ಮ ಮೇಲೆ ಕಡಿಮೆ ಮಾಡಲಿಕ್ಕೆ ಈಗ ರೋವರ್ಸ್ ಕೊಡ್ತಾ ಇದ್ದೇವೆ. ಅದೇ ಒಂದು ಈ 1802ನೇ ಇಸ್ವಿಯಲ್ಲಿ ಆರಂಭ ಆಗಿದ್ದು ಚೈನ್ ಅಂಡ್ ಸ್ಟಾಫ್ ಮೆಥಡ್. ಆವತ್ತಿಂದ ಇವತ್ತುವರೆಗೂ ಬರೀ ಚೈನ್ ಅಂಡ್ ಸ್ಟಾಫ್ ಮೆಥಡ್ ಅಲ್ಲೇ ಮಾಡ್ಕೊಂಡು ಬಂದಿದ್ದೇವೆ. ಬಂದು ಜವಾನ್ರು ಬರಬೇಕು, ಇಬ್ರು ಹಿಡ್ಕೋಬೇಕು, ಒಬ್ರು ಅಳತೆ ಬರ್ಕೋಬೇಕು, ಒಂದು ಸರ್ವೆ ಮಾಡ್ಬೇಕಂದ್ರೆ 3-4 ಜನ. ಈ ರೋವರ್ಸ್ ಕೊಡೋದಕ್ಕೆ ಮೊದಲು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಹೋಗಿ ಫೀಲ್ಡ್ಗೆ ವಿಸಿಟ್ ಮಾಡಿ ಕಂಪ್ಯಾರಿಸನ್ ಮಾಡಿ ನೋಡಿದಾಗ ಈಗ ಹಳೆ ಸಿಸ್ಟಮ್ ಅಲ್ಲಿ ಸರ್ವೆ ಮಾಡಬೇಕು ಅಂದ್ರೆ 1 hour 1 hour 10 minutes ಬೇಕು ಒಂದು ಪ್ಲಾಟ್ ಸರ್ವೆ ಮಾಡೋಕ್ಕೆ. ರೋವರ್ ಅಲ್ಲಿ ಮಾಡಿದ್ರೆ 8 minutes 10 minutes ಅಲ್ಲಿ ಆಗುತ್ತೆ. ಆ ರೋವರ್ ಜೊತೆಗೆ ಟ್ಯಾಬ್ ಬರುತ್ತೆ. ಸೊ ಡಿಜಿಟಲ್ ಕೋಆರ್ಡಿನೇಟ್ಸ್ ಕ್ಯಾಪ್ಚರ್ ಆಗೋದು ಅಷ್ಟೇ ಅಲ್ಲ, ಮ್ಯಾನ್ಯುವಲ್ಗೂ ಇದಕ್ಕೂ ಬಹಳ ಪ್ರಿಸಿಷನ್ ಇಂಪ್ರೂವ್ಮೆಂಟು, ಪ್ರಿಸಿಷನ್ 100ಕ್ಕೆ 100 ಪ್ರಿಸಿಷನ್ ಬರೋದು ಅಷ್ಟೇ ಅಲ್ಲ, ಅವರು ಕೂತ್ಕೊಂಡು ಡ್ರಾಯಿಂಗ್ ಮಾಡೋದು ಬೇಕಾಗಿಲ್ಲ, ಆಟೋ ಜನರೇಟ್ ಆಗುತ್ತೆ ಸ್ಕೆಚ್. ಸೊ 60 ನಿಮಿಷ 70 ನಿಮಿಷ ತೆಗೆದುಕೊಳ್ಳೋ ಕೆಲಸ 10 ನಿಮಿಷದಲ್ಲಿ ಆಗುತ್ತೆ. ಎಷ್ಟು ನಿಮಗೆ ಮ್ಯಾನ್ಯುವಲ್ ಲೇಬರ್ ಸೇವ್ ಆಯ್ತು ಲೆಕ್ಕ ಹಾಕೊಳ್ಳಿ. ಇಲ್ಲ ಅಂದ್ರೆ ಈ ಕಾಲದಲ್ಲಿ ಮಳೆಯಲ್ಲಿ ಬಿಸಿಲಲ್ಲಿ ಆ ಚೈನ್ ಅನ್ನ ಒತ್ಕೊಂಡು, ಆ ಚೈನ್ ಎಷ್ಟ್ರಿ ತೂಕ ಪ್ರಕಾಶ್? 10 kg chain ಹೊತ್ಕೊಂಡು ಓಡಾಡಬೇಕು ಫೀಲ್ಡಲ್ಲಿ. ಅಲ್ಲಿ ಮಧ್ಯದಲ್ಲಿ ಪೊದೆಗಳಿರ್ತವೆ, ಪೊದೆ ದಾಟ್ಲಿಕ್ಕಾಗಲ್ಲ, ಹಳ್ಳ ಇರುತ್ತೆ, ಗುಡ್ಡ ಇರುತ್ತೆ. ಆದ್ರೆ ಇದರಲ್ಲಿ ಈಗ ರೋವರ್ ಅಲ್ಲಿ ಏನು ಇಲ್ಲ, ತಗೊಂಡೋಗಿ ಒಂದು 800 ಗ್ರಾಮ ಏನೋ ಇರುತ್ತೆ ಅದು. 800 ಗ್ರಾಮ ಎಷ್ಟು? 800 ಗ್ರಾಮ್ ಹಿಂಗ್ ಹೋದ ಇಟ್ಟ ಅಲ್ಲಿ ಅದೇ ಆಟೋಮ್ಯಾಟಿಕ್ ಆಗಿ ಮೆಜರ್ಮೆಂಟ್ ಕ್ಯಾಪ್ಚರ್ ಆಗುತ್ತೆ. 100ಕ್ಕೆ 100 ಪ್ರಿಸಿಷನ್ ಬರುತ್ತೆ. ಅದು ನಾಳೆ ಅದೇನೇ ಸ್ಕೆಚ್ಚು ಜನರೇಟ್ ಮಾಡುತ್ತೆ. ಈಗ ನಾವು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಸಾಫ್ಟ್ವೇರ್ ಚೇಂಜಸ್ ತಗೊಂಡು ಬರ್ತಾ ಇದ್ದಾರೆ. ಸ್ಕೆಚ್ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರೋ ಟಿಪ್ಪಣಿ ಮತ್ತು ಏನೇನೋ ಬರೀತಾರಲ್ಲ, ಆಕಾರ ಬಂದು ಎಲ್ಲವೂ ಕೂಡ ಡಿಜಿಟಲ್ ಆಗಿ ಆಟೋಮ್ಯಾಟಿಕ್ ಆಗಿ ತಯಾರಾಗಬೇಕು. ಈಗ ಕೋಡಿ ದುರಸ್ತ್ ಮಾಡಕ್ ಹೋದ್ರು ಕೂಡ ಅಳತೆ ಮಾಡಿ ಬಂದ್ಮೇಲೆ ಟೇಬಲ್ ಅಲ್ಲಿ ಕೂತ್ಕೊಂಡು ಬರೆಯುವಂತದ್ದು ಸುಮಾರಿದೆ, ಅದೆಲ್ಲವೂ ಕೂಡ ಡಿಜಿಟೈಸ್ ಮಾಡ್ತಾ ಇದ್ದೇವೆ. ಈಗ 10,000 ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ಇದನ್ನ ಹಿಂದಿಂದ ಇವೆಲ್ಲ ಇವತ್ತಿಂದಲ್ಲ, ಸೊ ಕೆದಕಿ ಮೇಲೆ ಹಾಕೊಂಡು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದೆಲ್ಲ ಹಿಂದೆ ಆಗ್ಬೇಕಾಗಿತ್ತು, ಆ ಕಾಲಕ್ಕೆ ಆಗಿಲ್ಲ. ಇವತ್ತಾದ್ರೂ ನಾವು ಮಾಡ್ಕೊಡ್ಬೇಕು, ಜನ ಬದುಕಿಗೆ ನೆಮ್ಮದಿಯನ್ನ ಕೊಡಬೇಕು, ಒಂದು ಭೂಮಿಗೆ ಗ್ಯಾರಂಟಿಯನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಸಾಕಷ್ಟು ಆಗ್ತಾ ಇದೆ. ನಾನು ಹೇಳೋದ್ರಲ್ಲಿ ಕೆಲಸ ಆಗ್ತಾ ಇದೆ ನಿಮ್ಮಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ. ಯಾಕಂದ್ರೆ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಬೇರೆ ಕಾಲದಿಂದ ಕಾಲಕ್ಕೆ ಅವರು ರಿವ್ಯೂ ಮಾಡೋದ್ರಿಂದ ಕೆಲಸ ಆಗ್ತಾ ಇದೆ. ಬಟ್ ಚಾಲೆಂಜಸ್ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಹೆಚ್ಚಿನ ಪ್ರಯತ್ನ ಮಾಡಬೇಕು. ಅಲ್ಟಿಮೇಟ್ಲಿ ಪ್ರಯತ್ನ ನಮ್ಮ ಕೈಯಲ್ಲಿದೆ ನಿಜ, ಆದರೆ ರಿಸಲ್ಟು ಕೂಡ ಅಷ್ಟೇ ಇಂಪಾರ್ಟೆಂಟ್. ಪ್ರಯತ್ನ ಪಟ್ಟು ರಿಸಲ್ಟ್ ಆಗಲಿಲ್ಲ ಅಂದರೆ ಪ್ರಯೋಜನ ಆಗೋದಿಲ್ಲ. ಜನಕ್ಕೆ ರಿಸಲ್ಟನ್ನು ನಾವು ಡೆಲಿವರಿ ಮಾಡಬೇಕು. ಜಂಟಿ ಸರ್ವೆಗೂ ಕೂಡ ಕೈ ಹಾಕಿದ್ದೇವೆ, ಭಾಳ ವರ್ಷಗಳಿಂದ ಆಗದೆ ಹೋದಂಥ ಕೆಲಸ, ಅದನ್ನು ಕೂಡ ಏನಾದರೂ ಮಾಡಿ ಮಾಡಬೇಕು ಈ ಕಾಲಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ಲಾಂಟೇಶನ್ ಅವ್ರ ಜಮೀನು ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೂ ಒಂದು ಅದಾಗಬೇಕಂದ್ರೆ ಜಂಟಿ ಸರ್ವೆ ಲ್ಯಾಂಡ್ ಇತ್ಯರ್ಥ ಆಗಬೇಕು, ಮಾಲೀಕತ್ವ ಇತ್ಯರ್ಥ ಆಗಬೇಕು. ಸೊ ಹಾಗಾಗಿ ಇವೆಲ್ಲ ಕೆಲಸಗಳು ಇನ್ನೊಂದು ಸ್ವಲ್ಪ ಹೆಚ್ಚಿನ ಪ್ರಯತ್ನವನ್ನ ತಾವೆಲ್ಲರೂ ಕೂಡ ಪಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾನು ತಮಗೆ ತಾಕೀತು ಮಾಡ್ತಕ್ಕಂಥದ್ದು.
Suddi 18 ಸದಾ ನಿಮ್ಮೊಂದಿಗೆ.